Lakshmavva, ಯಾಕ ಎಂತ ಹೊಲಸು ಕನಸು ಬಿದ್ದತಿ ಇವತ್ತ? ಲಕ್ಷ್ಮವ್ವ, ಎತ್ತಿ ಈಗಿದ್ದೆ? ಹೂನಯ್ಯವ, ಹೊತ್ತು ಎರೇತಿ, ಯಾಕ ನನಗ ಎಚ್ಚರಾಗೇ ಇಲ್ಲ. ನೀನಾರ ಒಟ್ಟು ಎಬ್ಬಿಸ್ಬೇಕಾಗಿತ್ತು.
ಆಕಿ ಎಬ್ಸಾಕ ಬರಾಕತ್ತಿದ್ಲ, ನಾನ ಬ್ಯಾಡ ಅಂತನ್ನಿ. ಅವ್ವ ಗೌಡ ಹೇಳ್ತಾಳ ಮುಂಜಾನೆ, ಇವತ್ ಯಾಕ ಮಕ್ಕೊಂಡಾಳ ಅಂದ್ರ ನಿದ್ದೆ ಆಗಿರಕಿಲ್ಲ, ರಾತ್ರಿ ಮಕ್ಕೊಲ್ ಬಿಡು, ಎಬ್ಸಾಕ್ ಹೋಗ್ಬೇಡ ಅಂತಂದು ಬಿಡ್ಸಿದ್ನಿ.
ಎಬ್ಸಿದ್ರ ಬೇಷ್ ಇರ್ತಿತ್ತು, ಆ ಹೊಲಸ್ ಕನಸು ಬೀಳ್ತಿದ್ದೆ ಇಲ್ಲ.
ಕನಸ್ ಬಿತ್ತ?
ಹೂನಯ್ಯಪ್ಪ, ಆ ಕನಸು ನೆನೆಸ್ಕೊಂಡ್ರ ಎದಿ ಬಗಲ್ ಅಂತತೆ ಗೌಡಪ್ಪ. ಎತ್ತಿ, ಅದನ್ನೇ ತಲೆಯಾಗಿಟ್ಕೊಂಡಿದ್ದಿ? ಏನಾಗೋದಿಲ್ಲ, ಹೋಗು, ಹೊಲ್ ತಿಕ್ಕೊಂಡು ಮಕ ತಕೊಂಡ್ ಬಾ, ಸುಡೋದೊಟ್ಟು ಚಾ ಕೊಡ್ತೇನಿ ಕುಡಿಯಂತಿ. ಇಲ್ಲ ಯವ್ವ ಲಕ್ಷ್ಮವ್ವ, ಮುಂಜಿ ಮುಂಜಾನೆ ಎದ್ದು ಕನಸು ಬೀಳಬಾರ್ದು, ಬಿದ್ರು ಅವು ಕರೆ ಆಕ್ಕವು. ಹೋಗ ಎತ್ತಿ, ಇದೆಲ್ಲ ಕಟ್ಟ ಕತಿ. ಇಲ್ಲ ಯವ್ವ ಲಕ್ಷ್ಮವ್ವ, ನನಗೆ ಯಾವಾಗ ಕನಸು ಬಿದ್ದಿರ್ತಾವ, ಒಂದ್ ಏನಾರ ಕೆಟ್ಟ ಸುದ್ದಿ ಕೇಳ್ತಾನಿ, ಒಂದ್ ನಮನಿ ಎದಿ ಡವ ಡವ ಹೊಡ್ಕೊಳಕ್ ಕುಂತತೆ ಯವ್ವ ನನಗ.
ಯವ್ವ, ಕನಸ ಬಿದ್ದಿದ್ದನ್ನ ತಲೆಯಾಗಿಂದ ಮೊದ್ಲ ತೆಗಿ. ನಮಗ ಈಗ ಯಾವ ಕೆಟ್ಟ ಸುದ್ದಿನೂ ಇಲ್ಲ. ಮಕ್ಕಳದು ಸುಸೂತ್ರ ಮದುವೆ ಆತ. ಹಾ, ಅವ್ರವ್ರ ಜೀವನದಾಗ ಚಂದದಾರ. ಶಂಕರಪ್ಪಂದು ಪ್ರೇಮ ಒಂದು ಚಿಂತಿ ಮಾಡ್ತಿದ್ವಿ, ಪ್ರೇಮ ಒಂದು ಓದೋದು ಮುಗೀತು, ಶಂಕರಪ್ಪನ ಅಂತೇಳಿ ಹೊಂಟಾಳ. ಇನ್ನ ಯಾ ಚಿಂತೆ ಐತಿ ಬೇ ನಮಗ? ಅದಕ್ಕ ಹದ್ನಾರು ತಲೆಯಾಗ ಇಟ್ಕೋಬೇಡ್ವಿ. ಮಕ ತಕೊಂಬಾ, ಸುಡ ಚಾ ಕುಡಿಯನಂತ. ನಾನು ಇನ್ನು ಒಂದ್ ಕಪ್ ಚಾನು ಕುಡ್ದಿಲ್ಲ.
ಹೌದಾ ಯತ್ತಿ, ಸುಳ್ಳ ಇಲ್ಲದ ಚಿಂತೆ ಮಾಡಾಕ್ ಕುಂತಿದ್ದಿ. ಇನ್ನ ನಮಗ ಮುಂದ ಯಾವ ಚಿಂತೆನೂ ಇಲ್ಲ. ಸೋಬವ್ವ, ಸುರೇಶ, ಮಲ್ಲಿಕವ್ವ, ಸಂತಪ್ಪ, ಹಾ ಪ್ರೇಮವ್ವ, ಶಂಕರಪ್ಪ ಎಲ್ಲರೂ ಅವ್ರ ಜೀವನದಾಗ ಅವರು ಹೊಂದ್ಕೊಂಡ್ರು. ಇನ್ನ ಮೊಮ್ಮಕ್ಕಳ ಹಾದಿ ನೋಡೋದು, ಏಟು ನೀಗ್ತೈತಿ ಆಟ ಹೊಲದಾಗ ದುಡಿಯೋದು, ಹೊಟ್ಟಿಡ್ದಷ್ಟು ಉಣ್ಣೋದು, ಇನ್ನ ನೆಮ್ಮದಿಲೇ ಜೀವನ ಕಳೆಯೋದು, ಇಷ್ಟು ಬಿಟ್ರೆ ಏನೈತಿ? ಆದ್ರೂ ಆ ಕನಸು ನೆನೆಸ್ಕೊಂಡ್ರ ನನಗ ಧೈರ್ಯನ ಕಳಿತೈತ್ಲೆ. ಎತ್ತಿ, ಕನಸು ಏನ್ ಬಿತ್ತ ಅಂತದ? ಶಂಕರಪ್ಪ ಕನಸ್ನ್ಯಾಗ ಬಂದಾನ ಯವ್ವ. ಅದ ಎತ್ತಿ, ರಾತ್ರಿ ಪ್ರೇಮವನ್ ಕೂಟ ಫೋನ್ಯಾಗ ಮಾತಾಡ್ಲಿಲ್ಲನ? ಶಂಕರಪ್ಪ ಅಂತೇಳಿ ಹೊಂಟ್ಲವ ಪ್ರೇಮವ್ವ, ಇನ್ನೇನು ಚಿಂತಿಲ್ವ ಯವ್ವ. ಒಂದು ಆಕಿದ ಒಂದು ಸುದ್ದಿ ಮಾತಾಡಿದ್ವಲ್ಲ, ಹಳಾಪ್ ಇಟ್ಕೊಂಡು ಮಕ್ಕೊಂಡಿ, ಅದಕ್ಕ ಬೆಳಗರದ್ರ ಕನಸ್ನ್ಯಾಗ ಬಂದಾನ ಬಿಡು. ಹಳಾಪಲ್ ತೆಗಿಯೋದು, ನಾಲ್ಕು ಮಂದಿ ಕೊರೆ ಮುಸುಗ್ ಹಾಕೊಂಡ್ರ ಶಂಕರಪ್ಪ ನನ್ನಂತಲೇ ಕುಂತಿದ್ನ. ಹ್ಮ್ ಹಿಂದಾಗಡೆ ಪ್ರೇಮವ್ವ ಬಂದ ನಮ್ಮನಿಬ್ಬರ ಎದುರಿಗೆ ನಿಂತ್ಲ. ಹ್ಮ್ ಆ ನಾಲ್ಕು ಮಂದಿ ಮುಸುಗ್ ಹಾಕೊಂಡವ್ರು ಶಂಕರಪ್ಪನ ಕಾಲ್ ಹಿಡಿದು ಎಳ್ಕೊಂಡು ಹೊಂಟು ಬಿಟ್ಟಾರ. ಹೌದಾ? ಹ್ಞೂನಯ್ಯವ್ವ, ಹಿಂದ ಪ್ರೇಮವ್ವ ನಾನು ಹೊಯ್ಕೊಳಕ್ ಕುಂತೀವಿ. ಯಪ್ಪ ನನ್ನ ಮೊಮ್ಮಗನ ಬಿಡ್ರಿ, ಯಾರ್ ನೀವು ಅಂತಾನಿ. ಪ್ರೇಮವ್ವನು ಶಂಕರಪ್ಪನ ಹಿಡಿದು ಎಳ್ಕೊಂತಾಳ. ನಮ್ಮಿಬ್ಬರನ್ನು ದುಡ್ತಾ ದುಡಿ ಶಂಕರಪ್ಪನ ಎಳ್ಕೊಂಡು ಹೋಗೇ ಬಿಟ್ರ, ನಮ್ಮ ಕೈಗೆ ಸಿಗ್ಲೇ ಇಲ್ಲ. ಪ್ರೇಮವ್ವ ನಾನು ರಗಡ ಬಡ್ದಾಡಿದ್ರು ಶಂಕರಪ್ಪನ ಮಾತ್ರ ಬಿಡ್ಲೇ ಇಲ್ಲ ಯವ್ವ. ಅವ್ರು ಹುಡುಗಗ ಹೆಂಗೈತೆ ಏನ, ಜ್ವರ ಬಂದಾವು ಅಂದಿದ್ರು. ಯವ್ವ ಒಟ್ಟು ಫೋನ್ ಹಚ್ಚಿ ಮಾತಾಡ್ಬೇಕು.
ಇಷ್ಟಾನ? ಯಾಕಾಗ್ಬಂದಕ್ ಹೋಗು, ಮಕ ತಕೊಂಬಾ. ಪ್ರೇಮಗೂ ಹಚ್ಚಿ ಮಾತಾಡೋಣ, ಶಂಕರಪ್ಪಗೂ ಹಚ್ಚಿ ಮಾತಾಡೋಣ, ಸೋಭಾವರ್ಗೆ ಹಚ್ಚಿ ಮಾತಾಡೋಣ, ಹಾ ಸಂತಪ್ಪ ಮಲ್ಲಿಕ ಅವ್ನ್ ಕೂಟು ಮಾತಾಡೋಣಂತ.
ಅಷ್ಟು ಮಾಡಯ್ಯಪ್ಪ, ಒಟ್ಟು ಮಾತಾಡಿದ್ನಿ ಅಂದ್ರ ತಲೆಗಿಂದ ಹೊಕ್ಕತಿ, ಪಕ್ಕ ತಕೊಂಡು ಬರ್ತಾನಿ.
ತಕೊಂಬರೋಗು.
ಇಂಥ ಕೆಟ್ಟ ಕನಸು ನಮ್ಮ ಮನ್ಯಾನವ ಇನ್ನೊಂದ್ ದಿನಕ್ಕ ಸಾಯ್ತಾನಂದ್ರೆ ಬಿದ್ದಿತ್ತ ಯವ್ವ. ಇದನ್ನ ನೆನೆಸ್ಕೊಂಡ್ರ ಯಾಕ ನನಗ ಹೊಟ್ಟೆಲ್ಲ ಕಳ್ಳು ಕಿತ್ಕೊಂಡು ಬಂದಂಗಕ್ಕತೆ ಯವ್ವ. ಏನ್ ಮಾಡ್ಲಿ ಅನ್ನೋದ ತಿಳಿಯವಲ್ದು ರೀ. ಯಾಕ ಅತ್ತಿಯರ್ ಕನಸು ಕೇಳಿದ್ರ ನನಗೂ ಹೊಟ್ಟಿ ರುಮ್ ಅನ್ನಕತ್ತತಿ.
ಇಂಥ ಕನಸು ಮುಂಜೆ ಮುಂಜಾನೆ ಎದ್ದು ಬೀಳಬಾರ್ದ್ರಿ.
ಬಾಯಿ, ಅವ್ವಗ ವಯಸ್ಸಾಗೈತಿ, ಆಕಿ ಇಂಥವೆಲ್ಲ ವಿಚಾರ ಮಾಡ್ತಾ. ನಿನ್ ತಲ್ಯಾಗ ಬುದ್ಧಿಲ್ಲನ? ಅಷ್ಟಕ್ಕೂ ಸುರೇಶ ಸ್ವಭಾವ ಅವ್ರ ಜೀವನದಾಗ ಅವ್ರು ಚಂದ ಅದಾರ. ಹಾ, ಮಲ್ಲಿಕಾ ಸ- ಸಂತಪ್ಪನು ಚಂದ ಅದಾರ, ಶಂಕರಪ್ಪ ಪ್ರೇಮವನು ಒಂದಾದ್ರ. ಇನ್ನೇನೈತೆ ಹುಚ್ಚಿ, ಹದ್ನಾರು ವಿಚಾರ ತಲೆಯಾಗ ಹಾಕೊಂಡು ಯಾಕ ಇಲ್ಲದ ಚಿಂತಿ ಹಚ್ಕೊಳಕ್ ಕುಂತೀರಿ?
ನಿಮ್ ಬಾ ಹೆರ್ಕಿಲೆ ಹಂಗಾಗ್ಲೆ ಮಾರಯ್ಯ, ಸಾಕು.
ಬಾಯಿ, ಒಂದೆರಡು ಉಳ್ಳಾಗಡ್ಡಿ ಬಜ್ಜಿ ತರ್ತೀನಿ, ಚಾ ಮಾಡು ತಿನ್ಕೊಂತ ಉಟ್ರಿಗೆ ಒಂದ್ರು ಫೋನ್ ಹಚ್ಚಿ ಮಾತಾಡೋಣಂತ. ಸುಳ್ಳ ನಿನ್ ತಲೆ ಅಂದು ಅವನ್ ತಲೆ ಅಂದು ಒಟ್ಟು ದೂರ ಆಕತಿ.
ಆತ್ ತಗೋರಿ. ಎಲ್ಲ ಇನ್ನ ಸರಿ ಹೋತ್ ಅನ್ಕೊಳ್ಳೋದ್ರಾಗ ಒಂದ್ ಏನಾರ ಮನುಷ್ಯಾಗ ಚಿಂತಿ ಕಾಡಾಕ್ ಚಲೋ ಆಕತಿ. ಯಪ್ಪ ದೇವ್ರ, ಇನ್ನು ಮಕ್ಕಳು ಅವ್ರ ಜೀವನದಾಗ ಚಂದ ಇರ್ಲಿಪ್ಪ, ಅವ್ರಿಗೆ ಯಾವ್ದು ಕೆಟ್ಟ ಕಾಲ ಬರೋದು ಬೇಡ. ಹಂಗೇನಾರ ಬರೋದಿದ್ರೆ ನನಗ ಹಾಕಪ್ಪ. ಅತ್ತಿಗೆ ಕನಸು ಬಿದ್ದಿದ್ದು ಶುಭ ಸೂಚಕ ಅಲ್ಲದ. ಏನಾರ ಯಾಕಾಗ್ಲಿ ಬಂದಿರುವಂತ ಗಂಡಾಂತರ ದೂರ ಆಗ್ಲಿಪ್ಪ ದೇವ್ರ, ಅಷ್ಟ ಸಾಕ. ಗೌಡಪ್ಪ, ದೌಡ್ ಮಾಡಿ ಒಟ್ಟು ಫೋನ್ ಹಚ್ಚಯಪ್ಪ.
ಹಚ್ಚಿ ಸ್ಪೀಕರ್ ಹಾಕ್ತಂತ ತಗೋರ್ಬೆ, ಮಾತಾಡ್ರಿ.
ಮೊದಲ ಒಟ್ಟು ಶಂಕರಪ್ಪಗ ಹಚ್ಚಪ್ಪ.
ಅವಂಗ ಹಚ್ಚಿ ನೋಡು, ಮಾತಾಡು. ಹಲೋ
ಶಂಕರಪ್ಪ, ಆರಾಮದಿಯಪ್ಪ?
ಹ್ಞೂ ಬೇ ಅಮ್ಮ, ಆರಾಮದೀನಿ, ನೀನ?
ನಾನು ಆರಾಮದೇನಪ್ಪ. ಮತ್ತ ಜ್ವರ ಬಂದಾವಂತಲ್ಲ?
ಜ್ವರ ಬಂದಿದ್ದು ಬೇ, ಈಗ ಒಂದಿಷ್ಟು ಕಡಿಮೆಗ್ಯಾವು.
ಹೌದನೇಪ್ಪ, ದವಾಖಾನಿಗೆ ತೋರಿಸ್ಕೊಂಡು ಬಂದೀಯ?
ಹೋಗಿ ಬಂದೇನು ಬೇ ಅಮ್ಮ.
ಹ್ಞೂನಪ್ಪ, ಮೊದಲ ದವಾಖಾನಿಗೆ ಹೋಗ್ಬಾರಪ್ಪ. ಸುಳ್ಳ ಈಗ ಮನ್ಯಾಗ ಗುಳಿಗೆ ತಗೊಂಡ್ರ ಆರಾಮಾಗೋದಿಲ್ಲ. ದವಾಖಾನಿಗೆ ಹೋಗಿಂದ ಬರೇ ಗುಳಿಗೆ ಇಸ್ಕೊಂಡು ಬರ್ಬೇಡ, ಒಂದೆರಡು ಚುಚ್ಚನ್ನ ಅಂದ್ರ ದೌಡ ಆರಾಮಕ್ಕತಿ.
ಹ್ಞೂ ಆತ್ ತಗೋರ್ಬೆ, ಇಂಜೆಕ್ಷನ್ ಮಾಡಿಸ್ಕೊಂಡು ಗುಳಿಗೆ ತಗೊಂಬರ್ತೇನಿ. ಯಮ್ಮ, ನೀನ ಸಕ್ಕರೆ ಚಾ ಕುಡಿಬೇಡ ಆಗ್ಲೆಲ್ಲ, ಶುಗರ್ ಒಟ್ಟು ಕಂಟ್ರೋಲ್ನಾಗ ಇಟ್ಕೋ.
ಇಲ್ಲ ಯಪ್ಪ, ಚಾನ ಬಾ ಕುಡಿಯಂಗಿಲ್ಲ ಈಗ, ಮೊದ್ಲಿನಂಗ ಕಡಿಮೆ ಮಾಡೇನಿ. ಪ್ರೇಮವ್ವ ಬಂದ್ಲನ?
ಇನ್ನೂ ಎರಡು ತಾಸು ಐತ್ ಬೇ ಆಕಿ ಬರಾಕ.
ಹೌದನೇಪ್ಪ. ಶಂಕರಪ್ಪ, ಒಮ್ಮೆ ಊರಿಗೆ ಬಂದ್ ಹೋಗ್ರಿ ಯಪ್ಪ, ನೀನು ಪ್ರೇಮವ್ವ. ಹಾ ಶಂಕರಪ್ಪ ಆರಾಮಿರ್ರಿಪ್ಪ.
ಬರ್ತೇನೆ ತಗೋರ್ ಬೇ ಅಮ್ಮ.
ಪ್ರೇಮವ್ಗ ಅಡ್ಗಿ ಮಾಡಾಕ ಏನೇನ್ ಬೇಕು ಎಲ್ಲ ಆಕಿ ಅಂತೇಳಿ ಬರಸ್ಕೊಂಡು ಸಂತಿನ ತಂದು ಕೊಡಪ್ಪ. ಆಕಿ ನೋಡ ಅಡ್ಗಿ ಮಾತ್ರ ಒಂದ್ ನಂಬರ್ ಮಾಡ್ತಾಳ ಶಂಕರಪ್ಪ.
ಶಂಕರ, ಸಾರ ಮಾಡ್ತಾಳೆ ನಿನ್ ಹೆಂಡತಿ. ಹಾ ನೀನ ಅದೆಂತ ಸಾರಂದಿ, ಬರೀ ವಾಟೆದಾಗ ಹಾಕೊಂಡು ಸಾರ ಕುಡ್ದಿರ್ಬೇಕ. ಪ್ರೇಮವ್ ಎಂದ್ ಹೋದ್ಲು ಅಂದಲಿಂದ ರುಚಿಯಾದ ಸಾರ ಇಲ್ಲ ನಮ್ಮ ಮನ್ಯಾಗ. ಏನ್ ಮಾಡುದು, ನಿರ್ವ ಇಲ್ಲ, ಸುಮ್ಮನೆ ಅದನ್ನ ಹಾಕೊಂಡು ಉಣ್ಣದು.
ನೋಡಿ ಅವನ್ನ ಎಷ್ಟು ಇರ್ಬೇಕು, ಸಸ್ತ್ಯಾರ ಈಗ ಬಂದಾರ, ಮೊದಲಿಂದ ಮಾಡ್ದಕ್ಕೆ ನಾನು ಸಾರು ಚಲೋ ಆಗಂಗಿಲ್ಲ ಅಂತ ನನ್ನ ಕೈಯಾಗ. ಶಂಕರಪ್ಪ ಹುಷಾರ್ ನೋಡಪ್ಪ.
ಹ್ಞೂನ್ ಬೇ ಅಮ್ಮ, ಇಡ್ಲಾ? ಹ್ಞೂ ಯಪ್ಪ. ಹಲೋ ಸೂರ್ಯನ? ಹ್ಞೂ ಯಪ್ಪ, ಆರಾಮದಿಯಾ? ಆರಾಮದೇನ್ಪ ನಾನು. ಸ್ವಭಾವ ಆರಾಮದಾಳ? ಹ್ಞೂ ಯಪ್ಪ, ಇಬ್ರು ಆರಾಮದೀವಿ. ಆಫೀಸ್ಗೆ ಹೊಂಟಿದ್ವಿ ನೋಡಿ ಈಗ. ಹೌದನ? ಅಯ್ಯ, ಹಂಗಾರ ಆಫೀಸ್ ಹೊಂಟ್ರಿ ನಾ ಹೋಗ್ರಿ, ನಿಮ್ಗ ಸೌಡಿ ಸಿಕ್ಕಾಗ ಹೊತ್ತು ಅಂತ್ರಿ ಫೋನ್. ಇಲ್ಲಿ ತಗೋಯಪ್ಪ, ಖಾಲಿನ ಕುಂತೇವಿ, ಮಾತಾಡ. ಏನಿಲ್ಪ, ಅಮ್ಮ ಮಾತಾಡ್ತಾ ಅಂತ ನೋಡು.
ಸುರೇಶ ಆರಾಮದಿಯಪ್ಪ? ಸ್ವಭಾವ ಆರಾಮದ?
ಹ್ಞೂ ಬೇಯವ್ವ, ಇಬ್ಬಳಾರು ಆರಾಮದೀವಿ. ನೀನು ಹೆಂಗದಿ?
ನಾನು ಆರಾಮದೇನ್ಪ. ಸುರೇಶ ಯಪ್ಪ, ಒಟ್ಟು ಸೌಡಿ ಮಾಡ್ಕೊಂಡು ಸಣ್ಣದ್ರಾಗ ಒಟ್ಟು ಊರಿಗೆ ಬಂದು ಹೋಗ್ರಿ ಯಪ್ಪ.
ಆತ್ ತಗೋಯಮ್ಮ, ಊರಿಗೆ ಬಂದ್ ಹೋಕ್ಕೇವಿ.
ಸುರೇಶ, ನಿನಗ ಬೆಳ್ಳುಳ್ಳಿ ಖಾರ ಜೀವ ಅಂತ ಹೇಳಿ ಮಾಡಿಟ್ಟೇನೆಪ್ಪ. ಒಂದಿನ ಐತಾರ ನಿಮ್ಮ ಅಪ್ಪನ ಕೈಯಾಗ ಕೊಟ್ಟು ಕಳಿಸ್ತಾನ ತಗೋ.
ಹ್ಞೂ ಆತ್ ತಗೋರ್ಬೆ, ಹಂಗ ಮಾಡ. ಅದ್ರೊಳಗ ನನಗ ಒಟ್ಟು ಸೌಡಿ ಸಿಕ್ತಂದ್ರ ನಾನಾರ ಊರಿಗೆ ಬಂದ್ ಹೊಕ್ಕನಂತೆ.
ಆತ್ ತಗೋರಪ್ಪ, ಹಂಗ ಮಾಡು. ಇಡ್ಲೆ?
ಹಾ ಇಡ್ಬಿ.
ಗೊಡಪ್ಪ, ಸಂತಪ್ಪ ಕೊಟ್ಟು ಹಚ್ಚೇ ಬಿಡಯಪ್ಪ.
ಹ್ಞೂ ಬಿ. ಹಲೋ ಹಲೋ, ಹೇಳ ಅಪ್ಪಾಜಿ, ಆರಾಮದೀರ? ಅಮ್ಮ ಅವ್ವ ಎಲ್ಲಾರು ಆರಾಮದಾರ? ಎಲ್ಲಾರು ಆರಾಮದೀವಿ. ನೀನು ಮಲ್ಲಿಕವ್ವ ಹೆಂಗದಿರಪ್ಪ? ಅಪ್ಪಾಜಿ ನಾವು ಫಸ್ಟ್ ಕ್ಲಾಸ್ ಅದೇ ನೋಡು. ಇಲ್ಲೇ ಅಮ್ಮ ಮಾತಾಡ್ತಾಳ. ಹ್ಞೂ ಯಪ್ಪ.
ಸಂತಪ್ಪ ಆರಾಮದಿಯಾ ಯಪ್ಪ?
ಆರಾಮದೇನ್ ಬೇ ಅಮ್ಮ, ನೀನೇ?
ಯಪ್ಪ ನಾವು ಆರಾಮ ಅನ್ಕೊಂತ ಹೋಗುದು.
ಅವ್ವ ಆರಾಮದಾಳ?
ಇಲ್ಲೇ ಅದಾವ ನಿಮ್ಮ ಅವನು ಮಾತಾಡ್ತಾ. ಸಂತು ಆರಾಮದಿಯಾ ಯಪ್ಪ?
ಹ್ಞೂ ಯವ್ವ.
ಮಲ್ಲಿಕವ್ವ?
ಆಕಿನೂ ಆರಾಮದಾಳ. ಊರಿಗೆ ಕರ್ಕೊಂಡು ಹೋಗಂತ ಹೇಳಿ ಒಂದ್ ಅಳತಿ ನಮ್ ಜಲಮ ತಿನ್ನಾಕತ್ತಾಳ.
ಹೌದನ ಯಪ್ಪ? ಬಂದ್ ಹೋಗ ಸಂತಪ್ಪ ಹಂಗಾರ.
ಹ್ಞೂ ಬೇ ಅಮ್ಮ, ರಜಾ ಯಾವಾಗ ಕೊಡ್ತಾರ ನೋಡ್ಕೊಂಡು ಬರ್ತೇನಂತ ಊರಿಗೆ. ಸಂತಪ್ಪ, ಪ್ರೇಮವನ್ ಕರ್ಕೊಂಡ್ ಬರಾಕ ಶಂಕರಪ್ಪ ಹೋಗ್ಯಾನ, ನೀ ಹೋಗಿ? ಯಪ್ಪ, ಅದು ನೀವು ಬಂದಾಗ ಸೂಟಿ ಮಾಡಿದ್ನಿಲ್ಲ, ಹಿಂಗಾಗಿ ಅವು ರಜಾ ಕೊಡ್ಲಿಲ್ಲ ಆಫೀಸ್ನಾಗ. ಶಂಕರಣ್ಣನ ಹೊಕ್ಕನಂದಾನ.
ಹೌದನ? ಹ್ಞೂ, ಯಾಕಾಗಲ್ದ ಬಿಡು, ಶಂಕರಪ್ಪನ ಹೋಗಿ ಕರ್ಕೊಂಡು ಬರವಲ್ನಾಕ. ಆತ್ ಬಿಡಪ್ಪ, ಎತ್ತಾಗರ ಚಂದಿರ್ರಿಪ್ಪ ಸಂತಪ್ಪ. ಅಂತ ಇಂಥ ಮಂದಿದು ಒಟ್ಟ ಸವ್ವಾಸ ಮಾಡಾಕ ಹೋಗ್ಬೇಡ್ರಿ. ನಿಮ್ ಪಾಡಿಗೆ ನೀವು ಆರಾಮಿರ್ರಿ ಯಪ್ಪ.
ಹ್ಞೂ ಬೇ, ಇಡ್ಲೇ ಅಮ್ಮ ಫೋನ್.
ಹ್ಞೂ ಇಡಯಪ್ಪ.
ಯವ್ವ ನೋಡಿದೇನ್ ಬೇ, ಎಲ್ಲಾರು ಆರಾಮದಾರ. ಖಾಲಿ ತಲೆ ಕೆಡಿಸ್ಕೊಂಡು ಚಿಂತಿ ಮಾಡ್ತಿ.
ಹ್ಮ್, ಮಾತಾಡಿಂದ ಒಟ್ಟು ಸಮಾಧಾನ ಆತಪ್ಪ.
ಅದ ಮತ್ತ ದೂರ ಇದ್ದಾಗ ಅಂತವು ಚಿಂತಿ ಬರ್ತಾವ. ಆತ್ ತಗೋಯವ್ವ, ಒಟ್ಟು ಹೊರಗ ಕೆಲಸ ಐತ್ ನಂದು, ಮುಗಿಸ್ಕೊಂಡು ಬರ್ತಾನಿ.
ಅಲ್ಲ ತಡಿ ಇಲ್ಲಿ ಮರಯ್ಯ, ನೀ ಮಧ್ಯಾಹ್ನ ಊಟಕ್ಕೆ ಬರ್ತೀರ್ನ ಇಲ್ಲ ಮನೆಗೆ?
ಊಟಕ್ಕ ಮನಿಗ್ ಬರ್ತಾನಿ, ಹೋದನ್ ಬಿಟ್ರ ಎಲ್ಲಿ ಹೋಗ್ಲಿ?
ಅದಕ್ಕ ಕೇಳಿದ್ನಿ ಮತ್ತ, ಸುಳ್ಳ ಅನ್ನ ಮಾಡೋದು ಕೆಡ್ಸೋದು ಬಾಳೆವು.
ಹಾ ಇಲ್ಲಿ ತಗೋ, ಮಧ್ಯಾಹ್ನ ಊಟಕ್ಕೆ ಬರ್ತಾನಿ. ಹಂಗಂತೇಳಿ ಒಂದು ದೊಡ್ಡ ಡಬರಿ ಅನ್ನ ಮಾಡಿ ಇಡ್ಬೇಡ, ಸ್ವಲ್ಪ ಮಾಡೋದ್ ಕಲ್ಕೋ.
ಸ್ವಲ್ಪ ಮಾಡಿದಾಗ ಜಗ್ಗ ಹೊಟ್ಟೆ ಹಸ್ತಿರ್ತತಿ, ಜಗ್ಗ ಹೊಟ್ಟೆ ಮಾಡಿದಾಗ ಈಟ ಹೊಟ್ಟೆ ಹಸ್ತಿರ್ತತಿ. ಅದೇನ ಪರೀಕ್ಷೆ ಮಾಡ್ತಾರಲ್ಲ ಹಂಗ ನಿಮ್ ಬಾಳೆವು.
ಆ ನಿನ್ನ ಅವನ ನೀನ ಎಲ್ಲದಕ್ಕೂ ಒಂದೊಂದು ಕಾರಣ ಕೊಡ್ತಾಳ. ಬಾಳ ಮಾಡಿದ್ರ ನೀನ ಅರ್ಧ ಅನ್ನ ಉಣ್ಣ, ಸ್ವಲ್ಪ ಮಾಡಿದ್ರ ಅವತ್ತ ಉಪವಾಸ ಮಾಡು, ಅಂದ್ರೆ ತಾನ ಕರೆಕ್ಟ್ ಆಕತಿ.
ಸ್ನೇಹಿತರ, ವಿಡಿಯೋ ನೋಡ್ತೀರಿ, ಲೈಕ್ ಮಾಡಂಗಿಲ್ಲ, ಯಾಕಂತ ನನಗೆ ಅರ್ಥ ಆಗವಲ್ದು.
ಹೌದ್ರಿ ಸ್ನೇಹಿತರೆ, ಪ್ಲೀಸ್ ನಮ್ಮ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ.
ಆದಷ್ಟು ನಮ್ಮ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ವಿಡಿಯೋಗಳನ್ನ ನೋಡ್ತೀರಿ, ಆದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ ಸ್ನೇಹಿತರೆ, ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.
ಹೌದ್ರಿ ಸ್ನೇಹಿತರೆ, ನೀವು ಅಭಿಪ್ರಾಯ ತಿಳಿಸಿದ್ರೆ ನಮಗ ಮುಂದಿನ ಕತಿ ಬರೆಯಾಕ ತುಂಬಾ ಅನುಕೂಲ ಆಕೇತಿ. ಆದ್ರಿಂದ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ.